ಸೀತೆಯ ಕಾಲದಿಂದಲೂ ಕೂಡ ನಮ್ಮ ಮಹಿಳಾ ಸಂಘರ್ಷ ಚಾಲ್ತಿಯಲ್ಲೇ ಇದೆ. ಅದನ್ನು ನಾವು ಗ್ರಹಿಸೋದಕ್ಕೆ ಸ್ವಲ್ಪ ನಮಗೆ ಕಷ್ಟ ಆಯಿತು. ಲೇಖಕಿಯರು ಕಳೆದ ಮೂರ್ನಾಲ್ಕು ದಶಕಗಳಿಂದ ಒಂದು ಸಂಘವನ್ನು ಇಷ್ಟೊಂದು ಅಚ್ಚುಕಟ್ಟಾಗಿ ನಡೆಸ್ತಾ ಬಂದಿರೋದು, ನಾವೆಲ್ಲ ಅದಕ್ಕೆ ಮತ್ತಷ್ಟು ಸಹಕಾರವನ್ನು ಕೊಡಬೇಕಾದ ಅಗತ್ಯ ಇತ್ತು ಅಂತ ನಮಗನ್ಸುತ್ತೆ. ಸಮಸ್ಯೆ ಏನಾಗಿತ್ತು, ನಾವೆಲ್ಲ ಓದುವುದಕ್ಕೆ ಬರೆಯುವುದಕ್ಕೆ ಶುರು ಮಾಡಿದಾಗ ಕನ್ನಡ ಸಾಹಿತ್ಯದಲ್ಲಿ ಬರೀತಾ ಇದ್ದ ಲೇಖಕಿಯರ ಬಗ್ಗೆ ಅಡುಗೆ ಮನೆ ಸಾಹಿತ್ಯ ಬರೀತಾರೆ ಅನ್ನೋ ಥರದ ಒಂದು ಆಪಾದನೆ ಇತ್ತು. ಹಾಗಾಗಿ ನಾವು ವಿಚಾರವಾದಿ ಚಿಂತನೆಗಳನ್ನು ಮಾಡಬೇಕು ಅಂತ ಇದ್ದವರು, ಸ್ವಲ್ಪ ಬಂಡಾಯದ ಮನಸ್ಥಿತಿ ಇರೋರೆಲ್ಲ ತೆಲುಗಿನ ರಂಗನಾಯಕಮ್ಮನ್ನು, ಮಲಯಾಳದ ಕಮಲಾದಾಸ್ ಅವರನ್ನು, ಬಂಗಾಲಿ ಮಹಾಶ್ವೇತಾದೇವಿಯವರನ್ನು, ಈ ರೀತಿಯಾಗಿ ಬೇರೆ ಬೇರೆಯವರನ್ನು ಓದ್ತಾ ಇದ್ವಿ ನಮ್ಮ ವಿಚಾರಗಳ ಕಾರಣಕ್ಕೆ ಮತ್ತು ನಮ್ಮ ಅನಿಸಿಕೆಗಳ ಕಾರಣಕ್ಕೆ. ಹಿಸ್ಟ್ರಿ ಆ ಥರದ್ದೆಲ್ಲ ಓದಬೇಕು ಅಂದಾಗ ರೋಮಿಲಾ ತಾಪರ್ ಅವ್ರನ್ನು ಓದ್ತಾ ಇದ್ವಿ. ಕನ್ನಡದಲ್ಲಿ ಆ ರೀತಿಯಾಗಿರುವಂತಹ ವೈಚಾರಿಕ ನೆಲೆಗಟ್ಟಿನ, ವಿದ್ವಾಂಸ ನೆಲೆಗಟ್ಟಿನ, ಸಾಮಾಜಿಕವಾಗಿ ಅದನ್ನು ಮುನ್ನಡೆಸುವಂತಹ ನಿಲುವುಗಳ ಸಾಹಿತ್ಯವನ್ನು ಬರೀತಾ ಇರುವ ಲೇಖಕಿಯರು ಯಾರು ಅಂತ ನಾವು ಆವಾಗ ಚಿಕ್ಕವರಿದ್ದಾಗ ಹುಡುಕಬೇಕಾಗಿತ್ತು. ಇದರಲ್ಲೇನು ಅವಾಸ್ತವಿಕತೆ ಅಲ್ಲ. ಆದರೆ ಮಹಿಳೆಯರದು ಅಡುಗೆ ಮನೆ ಸಾಹಿತ್ಯ ಅಲ್ಲ ಅನ್ನೋದು ನಮಗೆ ನಿಧಾನವಾಗಿ ಅರ್ಥ ಆಯಿತು. ಪುರುಷ ಪ್ರಧಾನವಾಗಿದ್ದಂತಹ ವಿಮರ್ಶಕರು ಮಹಿಳಾ ಕಾದಂಬರಿಗಳನ್ನು ನೋಡಿದ ದೃಷ್ಟಿಕೋನದಲ್ಲಿ ಏನೋ ಒಂದು ದೋಷ ಇತ್ತು. ಯಾಕಂದರೆ ಬಂಡಾಯ ಅನ್ನುವಂಥದ್ದು, ಹೋರಾಟ ಅನ್ನುವಂಥದ್ದು, ಒಂದು ಸಾಮಾಜಿಕ ಸಂಘರ್ಷ ಅನ್ನುವಂಥದ್ದು ಯಾವಾಗಲೂ ಬೀದಿಯಲ್ಲೇ ಇರುತ್ತೆ ಅಂತ ಏನೂ ಇಲ್ಲ, ಘೋಷಣಾ ರೂಪದಲ್ಲೇ ಇರುತ್ತೆ ಅಂತ ಏನೂ ಇಲ್ಲ. ಆ ರೀತಿಯಾಗಿ ನೋಡಿದರೆ ಸೀತೆಯ ಕಾಲದಿಂದಲೂ ಕೂಡ ನಮ್ಮ ಮಹಿಳಾ ಸಂಘರ್ಷ ಚಾಲ್ತಿಯಲ್ಲೇ ಇದೆ. ಅದನ್ನು ನಾವು ಗ್ರಹಿಸೋದಕ್ಕೆ ಸ್ವಲ್ಪ ನಮಗೆ ಕಷ್ಟ ಆಯಿತು. ಆದ್ದರಿಂದ ನಾವು ನಮ್ಮ ಆರಂಭಿಕ ಮಹಿಳಾ ಕಾದಂಬರಿಕಾರ್ತಿಯರ ಕೃತಿಗಳಲ್ಲಿ ಕೆಲವನ್ನಾದರೂ ಕೂಡ ನಾವು ನಿಜವಾಗಲೂ ಕೂಡ ಆ ಸೂಕ್ಷ್ಮವಾಗಿರುವ ಕೌಟುಂಬಿಕ ಸಂಘರ್ಷ, ಪುರುಷ ಪ್ರಧಾನತೆಯ ವಿರುದ್ಧ ಅವರದೇ ರೀತಿಯಲ್ಲಿ ಅವರು ನಡೆಸ್ತಾ ಬಂದಿರುವಂತಹ ವಿರೋಧ ಯಾವ ರೀತಿ ವ್ಯಕ್ತ ಆಗಿತ್ತು ಅನ್ನೋದನ್ನು ಒಂದು ಪುನರ್ಗ್ರಹಿಕೆಗೆ ಒಳಪಡಿಸೋದಕ್ಕೆ ನಾವು ಪ್ರಯತ್ನ ಪಡೋದು ಬಹಳ ಮುಖ್ಯವಾಗಿರೋದು. ಈಗೀಗ ಕೆಲವು ವಿಮರ್ಶಕರು ಅದನ್ನು ಗ್ರಹಿಸ್ತಾ ಇದ್ದಾರೆ. ಅಡುಗೆ ಮನೆ ಸಾಹಿತ್ಯ ಅನ್ನೋದು ಅದು ನಿಜವಾದ್ದಲ್ಲ. ಅವರು ಧಾರಾವಾಹಿಗಳನ್ನು ಬರೀತಿದ್ರು, ಅನ್ನೋದು ಬೇರೆ, ಮತ್ತು ಅವರು ಓದುಗರು ಕೂಡ ಬರೀ ಮಹಿಳೆಯರೇ ಆಗಿದ್ದರು ಅನ್ನೋದು ಬೇರೆ. ಆದರೆ ಸಂಘರ್ಷರಹಿತವಾಗಿತ್ತು ಅಂತ ನಾವು ಅದನ್ನು ಹೇಳೋದಕ್ಕಾಗೋದಿಲ್ಲ. ಅವರು ದಾಂಪತ್ಯವನ್ನು ಭಾಳ ವೈಭವೀಕರಿಸಿದರು, ಗೃಹ ಕೃತ್ಯಗಳನ್ನು ಭಾಳ ವೈಭವೀಕರಿಸಿದರು ಇತ್ಯಾದಿಗಳೆಲ್ಲವೂ ಇರುತ್ತೆ. ಅದರ ಒಳಪದರಗಳಲ್ಲಿ ಇರ್ಬೋದಾಗಿರುವ ಒಂದು ಸಂಘರ್ಷಾತ್ಮಕ ಆಯಾಮವನ್ನು ಗ್ರಹಿಸೋದಕ್ಕೆ ನಮ್ಮ ಸಂವೇದನಾಶೀಲತೆ ಸರಿಯಾಗಿ ಸಿದ್ಧವಾಗಿತ್ತೋ ಆಗಿರಲಿಲ್ವೋ ಅದನ್ನು ನಾವು ಎಂಬತ್ತು ತೊಂಬತ್ತರ ನಂತರ ಬಂಡಾಯ ಮತ್ತು ದಲಿತ ಸಾಹಿತ್ಯದ ನಂತರ ನಮಗೆ ಆ ಕೊರತೆ ಇಲ್ಲ. ಇವತ್ತು ಹೊರರಾಜ್ಯದ ಮಹಿಳಾ ಲೇಖಕಿಯರ ವಿಚಾರ ಸಾಹಿತ್ಯವನ್ನು ಮಾತ್ರವೇ ಆಧರಿಸಿ ನಾವು ಓದಬೇಕಾದ್ದಿಲ್ಲ. ನಮ್ಮ ನಡುವೆ ಆ ರೀತಿಯಾಗಿರುವ ಇವತ್ತು ಪ್ರಶಸ್ತಿ ಪುರಸ್ಕೃತರಾಗಿರುವ ಹಲವರು ನಮ್ಮೆಲ್ಲರ ಹೋರಾಟದ ಸಂಗಡಿ ಸಂಗಡಿಗರು, ವೈಚಾರಿಕ ಸಂಗಡಿಗರು. ಬಹಳ ಸಲ ನಮ್ಮ ವೈಚಾರಿಕ ಚಿಂತನೆಗಳಲ್ಲಿ ಅವರೂ ಕೂಡ ಮುಂಚೂಣಿ ನಾಯಕತ್ವವನ್ನು ವಹಿಸಿ ಮುನ್ನಡೆಸ್ತಾ ಇರುವಂಥವ್ರು ಇಲ್ಲೇ ಎಲ್ಲ ನಿಮ್ಮ ವೇದಿಕೆಯಲ್ಲಿ ಇವತ್ತಿದ್ದಾರೆ. ಮತ್ತು ಬರ್ತಾ ಇರುವಂತಹ ಕಾದಂಬರಿಗಳು, ಕತೆಗಳು, ವಿಮರ್ಶಾ ಸಂಕಲನಗಳು, ಮಹಿಳಾ ತಾತ್ವಿಕತೆಯನ್ನು ಕುರಿತಿರುವಂತಹ ಅನುವಾದಗಳು ಇವತ್ತು ಬಹಳ ವಿಸ್ತಾರ ಆಗೋಯಿತು. ಆದ್ದರಿಂದ ಕನ್ನಡ ಸಾಹಿತ್ಯದಲ್ಲಿ ಇವತ್ತು ಮಹಿಳಾ ಸಾಹಿತ್ಯ ಅನ್ನುವಂಥದ್ದು ಯಾವ ಕಾರಣಕ್ಕೂ ಅಂಚಿನ ಸಾಹಿತ್ಯ ಅಲ್ಲ, ಅದೊಂದು ಬಹಳ ಮುಖ್ಯವಾಗಿರುವ ಧಾರೆಯಾಗಿ ಬೆಳೀತಾ ಇದೆ. ಬಹುಶಃ ನಮ್ಮನ್ನು ಸೈಡ್ ಹೊಡೆದು ಮುಂದಕ್ಕೆ ಹೋಗುತ್ತೆ ಅಂತ ಕಾಣುತ್ತೆ ಇವತ್ತು ಬರೀತಾ ಇರುವ ಯುವ ಲೇಖಕಿಯರ ಸಂಖ್ಯೆಯನ್ನು ನೋಡಿದರೆ. ಯಾಕಂದರೆ ಅವರಿಗೆ ಹೇಳಬೇಕಾದದ್ದು ಇದೆ, ಅವರು ಇನ್ನೂ ಗಟ್ಟಿಯಾಗಿ ಹೇಳಬೇಕಾಗಿರೋದು ಇನ್ನೂ ಮಿಕ್ಕಿದೆ. ನಾವು ಪುರುಷ ಪ್ರಧಾನವಾಗಿರುವಂತಹ ಆಲೋಚನೆಗಳಲ್ಲಿ ಪ್ರಗತಿಪರವಾಗಿರುವಂತಹ ಚಳುವಳಿಗಳು ಕೂಡ ಸಾಕಷ್ಟು ಸೂಕ್ಷ್ಮ ಸಂವೇದನಾಶೀಲವಾಗಿ ವರ್ತಿಸದೆ ಬಂದಂತಹ ಒಂದು ಅಪರಾಧವನ್ನು ನಾವು ಇವತ್ತು ಗುರುತಿಸಿದ್ದೀವಿ. ಅದು ಕಮ್ಯುನಿಸ್ಟ್ ಚಳುವಳಿ ಇರ್ಬೋದು, ದಲಿತ ಚಳುವಳಿ ಇರ್ಬೋದು, ರೈತ ಚಳುವಳಿ ಇರ್ಬೋದು, ಸಾಹಿತ್ಯ ಚಳುವಳಿ ಇರಬಹುದು. ನಾವು ಇರಬೇಕಾದಷ್ಟು ಸೂಕ್ಷ್ಮ ಸಂವೇದನಾಶೀಲರಾಗಿ ಮಹಿಳಾ ಇಶ್ಯೂಗಳ ಬಗ್ಗೆ ಇರಲಿಲ್ಲ. ಅದು ಆದ್ದರಿಂದ ಹೇಳಬೇಕಾದದ್ದು ಮತ್ತು ಇನ್ನೂ ಅವರು ಪಡೆದುಕೊಳ್ಳಬೇಕಾಗಿರುವಂಥ ಹಕ್ಕುಗಳು ಈ ಸಾಂಸ್ಕೃತಿಕ ಸಾಹಿತ್ಯ ಕ್ಷೇತ್ರದಲ್ಲಿ ಬಹಳಷ್ಟಿದೆ. ಇವತ್ತು ಬರ್ತಾ ಇರುವ ಯುವ ತಲೆಮಾರಿನ ಲೇಖಕಿಯರು ಬಹಳ ಭರವಸೆ ಹುಟ್ಟಿಸುವ ರೀತಿಯಲ್ಲಿ ಬರೀತಾ ಇದ್ದಾರೆ. ಅವರೆಲ್ಲರ ವೈಚಾರಿಕವಾಗಿರುವಂತಹ ನಿಲುವುಗಳು ಮತ್ತು ಸಾಮಾಜಿಕವಾಗಿರುವಂತಹ ಕಾಳಜಿಗಳು ಬಹಳ ಮೆಚ್ಚೋದಕ್ಕೆ ಕಾರಣ ಆಗಿದೆ. ಮತ್ತು ಬಹಳ ಸತ್ವಶಾಲಿಯಾಗಿರುವ ಲೇಖಕಿಯರು ಬರ್ತಾ ಇದ್ದಾರೆ, ಇದರಲ್ಲಿ ಅನುಮಾನವೇ ಇಲ್ಲ. ಅವರು ಬೇರೆ ಬೇರೆ ಕಾರಣಗಳಿಗೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಬಹುಮಾನಗಳನ್ನು ಪಡೆ ಪಡೆದಿಲ್ಲದೇ ಇರಬಹುದು ಮುಖ್ಯವಾಹಿನಿಯಲ್ಲಿ. ಅದು ಕಾರಣಗಳು ಬೇರೆ ಇರುತ್ತೆ. ಯಾಕಂದರೆ ನಾವು ತೀರ್ಪುಗಾರರು ನಾವೇ ಇರ್ತೀವಿ, ಹಗ್ಗನೂ ನಮ್ಮ ಹತ್ರನೇ ಇರುತ್ತೆ, ಎಮ್ಮೆನೂ ನಮ್ಮ ಹತ್ರ ಇರುತ್ತೆ, ಅದರಿಂದ ಎಲ್ಲೋ ಕಟ್ಟಾಕಿರ್ತೀವಿ. ಆದರೆ ಇಷ್ಟನ್ನು ಮೀರಿಯೂ ಕೂಡ ತಮ್ಮ ಪ್ರತಿಭೆಯಿಂದ ಮತ್ತು ತಮ್ಮ ಸಾಮರ್ಥ್ಯದಿಂದ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸ್ತಾ ಇರುವ, ಅದು ಬರೀ ಕಾದಂಬರಿ ಕಥೆಗಳಿಗೆ ಮಾತ್ರ ಸೀಮಿತ ಆಗದೆ ಅದರ ವೈಚಾರಿಕತೆಗೂ ಅದರ ವಿದ್ವಾಂಸತನಕ್ಕೂ ಕೊಡುಗೆಯನ್ನು ಕೊಡ್ತಾ ಇರುವಂತಹ ಹಲವು ಹೆಸರುಗಳನ್ನು ಹೇಳ್ಬೋದು.
ಆ ರೀತಿಯಾಗಿರುವಂತಹ ಒಂದು ಒಳ್ಳೆಯ ಬೆಳವಣಿಗೆ ಆಗಿದೆ. ಈ ಸಂದರ್ಭದಲ್ಲಿ ನಾನು ಮತ್ತೆ ಪುಷ್ಪ ಅವರ ಹತ್ರ ಮಾತಾಡ್ತಾ ಇದ್ದೆ. Lekhakiyara Sangha ಇಷ್ಟು ಹಳೆಯದಾಗಿದ್ದಾಗಲೂ ಇದು ಬೆಳಿಬೇಕಾಗಿರುವಷ್ಟು ವಿಸ್ತಾರವಾಗಿ ಬೆಳೆದಿಲ್ಲ. ಸರ್ಕಾರದಿಂದ ಇದಕ್ಕೆ ಸಿಗಬೇಕಾಗಿರುವ ಪ್ರೋತ್ಸಾಹವೂ ಸಿಕ್ಕಿಲ್ಲ. ಇದರ ಬಗ್ಗೆ ಮುಖ್ಯಮಂತ್ರಿಗಳು ಮತ್ತು ಸಂಸ್ಕೃತಿ ಸಚಿವರ ಗಮನವನ್ನು ನಾವು ಸೆಳೆಯಬೇಕಾದ ಅಗತ್ಯ ಇದೆ. ಇದಕ್ಕೊಂದು ಇಡುಗಂಟನ್ನು ಕೊಟ್ಟು ಇದರ ಚಟುವಟಿಕೆಗಳು ಚೆನ್ನಾಗಿ ನಡೆಯೋದಕ್ಕೆ ಮತ್ತು ಶಾಶ್ವತ ಅನುದಾನವನ್ನು ಕೊಟ್ಟು, ಯಾಕಂದರೆ ಬೇಕಾದಷ್ಟು ಸಂಘ ಸಂಸ್ಥೆಗಳಿಗೆ ಶಾಶ್ವತ ಅನುದಾನ ಕೊಟ್ಟಿದ್ದಾರೆ. ಇದೊಂದು ಕ್ರಿಯಾಶೀಲ ಲೇಖಕಿಯರ ವೇದಿಕೆ ಆಗಿರೋದ್ರಿಂದ ಆ ರೀತಿಯಾಗಿರುವ ಒಂದು ಮೊತ್ತವನ್ನು ಸರ್ಕಾರ ಒದಗಿಸೋದು ಏನೂ ಕಷ್ಟದ್ದಲ್ಲ. ಖಾಸಗಿಯಾಗಿ ಶುರುವಾಗಿರುವ ಎಷ್ಟೋ ಸಂಘ ಸಂಸ್ಥೆಗಳಿಗೂ ಶಾಶ್ವತ ಅನುದಾನವನ್ನು ಕೊಟ್ಟು ಅವುಗಳ ಚಟುವಟಿಕೆಗಳು ನಡೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿರುವ ಈ ಸನ್ನಿವೇಶದಲ್ಲಿ ಇದೊಂದು ಸಾರ್ವಜನಿಕವಾಗಿರುವಂತಹ ಒಂದು ಸಂಸ್ಥೆ. ಆದ್ದರಿಂದ ಒಂದು ಇಡುಗಂಟನ್ನು ಕೊಟ್ಟು ಮತ್ತು ಒಂದು ಶಾಶ್ವತವಾದ ಅನುವಾದ ಅನು ಅನುದಾನವನ್ನು ಕೊಟ್ಟು ಲೇಖಕಿಯರ ಸಂಘದ ಚಟುವಟಿಕೆಗಳು ಇನ್ನಷ್ಟು ಪರಿಣಾಮಕಾರಿಯಾಗಿ ಬೆಳೆಯೋದಕ್ಕೆ ಸರ್ಕಾರ ಬೆಂಬಲ ನೀಡಬೇಕು, ಅದು ಮನಸ್ಸು ಮಾಡಬೇಕು. ಅದಕ್ಕೋಸ್ಕರ ಸಂಬಂಧಪಟ್ಟ ಅವರನ್ನು ಭೇಟಿ ಮಾಡಿ ಮಾತನಾಡೋದಕ್ಕೆ ನಾವು ಕೆಲವರೆಲ್ಲರೂ ಕೂಡ ಪ್ರಯತ್ನ ಪಡ್ತೀವಿ. ಲೇಖಕಿಯರ ಸಂಘದವರ ಜೊತೆಗೆ ಅವರಿಗೆ ಸಹಕಾರ ಕೊಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಇದು ಬಹಳ ಮುಖ್ಯವಾಗಿರುವಂಥದ್ದು. ಯಾಕಂದರೆ ಬೆಳೀತಾ ಇರುವ ಲೇಖಕಿಯರ ಸಂಖ್ಯೆಗೆ ಮತ್ತು ಅದರ ಪ್ರಮಾಣಕ್ಕೆ ಪೂರಕವಾಗಿ ಇದು ಕೂಡ ಜಿಲ್ಲಾ ಶಾಖೆಗಳನ್ನು ಮಾಡುವ ಮಟ್ಟಕ್ಕೆ ಮುಂದುವರಿಬೇಕು ಅಂತ ನಮ್ಮಂಥವರ ಅಪೇಕ್ಷೆ. ಅದು ಆ ರೀತಿಯಾಗಿ ಬೆಳೆಯಲಿ. Lekhakiyara Sangha ಅದು ತನ್ನ ಚಟುವಟಿಕೆಗಳನ್ನು ಮತ್ತಷ್ಟು ಅರ್ಥಪೂರ್ಣವಾಗಿ ಮಾಡಿ ಹೆಚ್ಚು ಹೆಚ್ಚು ಮಹಿಳಾ ಲೇಖಕಿಯರನ್ನು, ಸತ್ವಶಾಲಿ ಪ್ರತಿಭಾಶಾಲಿಗಳನ್ನು ರೂಪಿಸೋದಕ್ಕೆ ಬೇಕಾಗಿರುವ ಕಾರ್ಯಕ್ರಮಗಳನ್ನು ರೂಪಿಸಲಿ. ನನಗೆ ಬಹಳ ಸಂತೋಷ ಆಗಿದೆ ನಿಮ್ಮೆಲ್ಲರ ನಡುವೆ ಬಂದು ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ. ಮತ್ತು ಇದರಲ್ಲಿ ಬಹಳಷ್ಟು ಜನ ಪ್ರಶಸ್ತಿ ಪಡೆದಿರುವವರು ನನ್ನ ಮೆಚ್ಚಿನವರು, ಮೆಚ್ಚಿನ ವ್ಯಕ್ತಿಗಳು, ಒಡನಾಡಿಗಳು, ಸ್ನೇಹಿತರೇ ಆಗಿದ್ದಾರೆ. ಡಾಕ್ಟರ್ ವಿಜಯ ಸುಬ್ ಸುಬ್ರಾಜ್ ಅವರು, ವಸುಂಧರಾ ಭೂಪತಿಯವರು, ಸಬಿಹಾ ಭೂಮಿಗೌಡ ಅವರು, ಕೆ ಆರ್ ಸಂಧ್ಯಾರೆಡ್ಡಿಯವರು, ಲತಾ ಗುತ್ತಿಯವರು, ಸಾವಿತ್ರಮ್ಮ ಪ್ರಶಸ್ತಿಯನ್ನು ಪಡೆದ ಅಲಕಾ ಕಟ್ಟೆಮನಿಯವರು, ಎಲ್ ವಿ ಶಾಂತಕುಮಾರಿಯವರು, ಎಚ್ ಆರ್ ಸುಜಾತ ಅವರು, Anupama ಪ್ರಸಾದ್ ಅವರು, ಇವರೆಲ್ಲರೂ ಕೂಡ ನಾವೆಲ್ಲರೂ ಬಹಳ ದಿನಗಳಿಂದ ಇವರ ಬರಹಗಳನ್ನು ಓದಿದ್ದೀವಿ, ಗಮನಿಸಿದ್ದೀವಿ ಮತ್ತು ಇವರೆಲ್ಲರ ಜೊತೆಗೆ ಹಲವು ಸಲ ಒಡನಾಡಿದ್ದೀವಿ ನಾವು ಹಲವು ಕಾರ್ಯಕ್ರಮಗಳಲ್ಲಿ. ಅಂತಹ ಮಹತ್ವಪೂರ್ಣವಾದ ಲೇಖಕಿಯರಿಗೆ ಸೂಕ್ತವಾದ ಮನ್ನಣೆಯನ್ನು Lekhakiyara Sangha ಒದಗಿಸಿದೆ. ಅವರೆಲ್ಲರಿಗೂ ಕೂಡ ಲೇಖಕಿಯರ ಸಂಘದ ಪರವಾಗಿಯೂ ಮತ್ತು ಲೇಖಕರ ಎಲ್ಲರ ಪರವಾಗಿಯೂ ಅಭಿನಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.